ನಾ ಹೇಳೋದು ಏನಿಷ್ಟ ಅಂದ್ರೆ ರೀ, ಕಬ್ಬ ನಾವು ಕಳಗಿ ಹಿರ್ಕೋಬೇಕ್ರಿ. ಕಬ್ಬ ಕಳಗಿ ಹಿರ್ಕೊಂಡ್ರೆ ಸತ್ತ ಮರಿ ಆಗಲಿ, ಬಾಜುಗೆ ಸಣ್ಣ ಸಣ್ಣ ಹುಳುಗಳಾಗಲಿ, ಇಂಟರ್ನಾಟ್ ಬೋರರ್ ಆಗಲಿ ಕಮ್ಮಿ ಆಗ್ತದೆ. ರೈತ ಬಾಂಧವ್ರೇ ನಮಸ್ಕಾರ. ಇವತ್ತು ನೀರು ಹಾಸ್ಕೋತನ ವೀಡಿಯೋ ಮಾಡತ್ತನ್ರಿ. ಯಾಕಂದರೆ ವೀಡಿಯೋ ಮಾಡೋಕೆ ಯಾರಿಲ್ಲ. ಒಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಗೆ ನಾನು. ಕಬ್ಬು ಕಳಗಿರಿದ್ರೆ ಭಾಳ ಪ್ರಾಬ್ಲಮ್ ಆಗ್ತೈತೆ ರೀ ಸರ್. ಮತ್ತು ಇಲಿಗೋಳ, ಹ್ಯಾಗ್ನ ಮತ್ತು ನರಿ ಎಲ್ಲ ಕಾಡ್ತಾವ್ರಿ. ಕಬ್ಬ ಕಳಗಿ ಹಿರಿಬಾರ್ದ್ರಿ. ಒಬ್ರು ವೀಕ್ಷಕರ ತಾರ, ಒಬ್ರ ಕಳಗಿರ ಭಾಳ ಚಲೋ ಆತೈತ್ರಿ, ಕಬ್ಬು ಮಟ್ಟೆ ಆಗ್ತೈತಿ ತಾರ. ನಾ ಹೇಳೋದು ಏನಿಷ್ಟ ಅಂದ್ರೆ ರೀ, ಕಬ್ಬ ನಾವು ಕಳಗಿ ಹಿರ್ಕೋಬೇಕ್ರಿ. ಕಬ್ಬ ಕಳಗಿ ಹಿರ್ಕೊಂಡ್ರೆ ಸತ್ತ ಮರಿ ಆಗಲಿ, ಬಾಜುಗೆ ಸಣ್ಣ ಸಣ್ಣ ಹುಳುಗಳಾಗಲಿ, ಇಂಟರ್ನಾಟ್ ಬೋರರ್ ಆಗಲಿ ಕಮ್ಮಿ ಆಗ್ತೈತೆ ರೀ. ಮತ್ತು ನರಿ ನಾಯಿ ಹತ್ತಾವತ್ತ ಅಂದ್ರೆ ನರಿ ನಾಯಿಗೆ ನಾನು ಆಲ್ರೆಡಿ ಔಷಧಿ ಹೇಳಿದನು, ಆಲ್ರೆಡಿ ನಾನು ವೀಡಿಯೋ ಐತಿ, ನೋಡ್ಕೊಳ್ರಿ, ಅದನ್ನು ಮಾಡ್ಕೊಳ್ರಿ. ಕಬ್ಬು ಚಂದ ಬೆಳೆದು ಬರ್ತೈತಿ ಮತ್ತು ಫಸ್ಟ್ ಕ್ಲಾಸ್ ಇಳುವರಿ ಕೊಡ್ತೈತೆ ರೀ. ನಿಮ್ಗೆ ಈಗ ತೋರ್ಸಾತ ನೋಡ್ರಿ ನಾನು, ಈ ರೀತಿ ಫಸ್ಟ್ ಕ್ಲಾಸ್ ಕಳಗಿ ಹಿರ್ಕೋಬೇಕ್ರಿ. ದಂಡಿ ಮುಂಡಿ ಹಸನ ಮಾಡ್ಕೋಬೇಕು. ಕಳಗಿ ಎಲ್ಲ ಹಿರಿದ್ರೆ ಗಾಳಿ ಆಡ್ತೈತಿ. ನೀವು ಪೂರಾ ಕಳಗಿ ಹಿರಿದು ಬೇಕಾಗಿಲ್ಲ ರೀ. ಕಮ್ಸೆ ಕಮ್ ತೆಳಗೆ ಏನು ಒಣಗೈತ್ಲ ಆದ ಸತ್ತ ಮರಿ ಎಲ್ಲ ನೀವು ತೆಗೆದ್ರಂದ್ರೆ, ಸುಳಿ ಸತ್ತ ಕಬ್ಬ ಇವೆಲ್ಲ ಚೆನ್ನಾಗಿ ಕೊಂದ್ರಂದ್ರೆ ನಿಮಗೆ ಈಜಿ ಆಗ್ತೈತಿ. ಕಬ್ಬು ಒಳಗೆ ತಿರುಗಾಡ್ಬೋದು, ಕಮ್ಗೆ ಇರ್ತೈತಿ. ಮತ್ತು ಏನಾರೇ ಪ್ರಾಬ್ಲಮ್ ಆದ್ರೆ ನೀವು ಔಷಧಿನೇ ಮಾಡ್ಕೋಬೋದು. ಮತ್ತು ಇಂಟರ್ನೆಟ್ ಬೋರರ್ ಅಂದ್ರೆ ಆತ ನಡುವ ಕೀಡಿ ಹುಳ ತಿರ್ತೈತಿ ಮತ್ತು ಏನೇನೋ ರೋಗಗಳು ಬರಕ್ಕೆ ಶುರು ಮಾಡ್ತಾವ್ರಿ. ನಾವು ಎಷ್ಟೋ ಗೊಬ್ಬರ ಹಾಕಿರ್ನು ಖಾಲಿನ. ಅದಕ್ಕೆ ಏನು ಮಾಡಬೇಕು, ಕಳಿಗೆ ಪಕ್ಕ 6ನೇ ತಿಂಗಳಿಗೆಲ್ಲ 5.5 ತಿಂಗಳಿಗೆ ಏನು ಮಾಡ್ಬೇಕು ರೀ, ಕಳಿಗೆ ಹಿರ್ಕೋಬೇಕು. ಈ ಕಳಿಗೆ ಹಿರ್ಕೋ ಸಂಬಂಧನ ಈ ವಿಡಿಯೋ ನಿಮಗೆ ಡೈರೆಕ್ಟ್ ಹಾಕಾತನ್ರಿ ನಾನು. ಏನಾರ ತಪ್ಪು ತಡಗಾದಲ್ಲಿ ಕ್ಷಮಿಸ್ಕೋರಿ. ಮತ್ತು ಪಕ್ಕ ಕಡಿಗೆ ಹಿರಿಬೇಕ್ರಿ. ಎಷ್ಟೋ ಜನ ಹಿರಿರೋದಿಲ್ಲ ರೀ. ಹೊಳೆ ಸಾಲ ಕಡೆ ಮಂದಿ ಹಿರಿದಿಲ್ಲ, ಯಾಕಂದ್ರೆ ಭಾಳ ಕಾಡಾಟ ಆಗ್ತೈತಿ, ಕಾಡಂದು ಬರ್ತಾವು, ಇವು ಬರ್ತಾವು, ಅವು ಬರ್ತಾವು ಅಂತ ಎಷ್ಟೋ ಹೇಳ್ತಾರೆ. ಅವ್ರು ಹಿರಿದಿಲ್ಲ ರೀ, ಅವ್ರಿಗೆ ಬಿಟ್ಟು ಕೊಟ್ಟ ವಿಷಯ ಇರೋದು. ಆದ್ರೆ ನನಗೆ ತಿಳ್ತಾ ಬಗ್ಗೆ ರೈತಕ್ಕೆ ಒಳಗೆ ಹೇಳ್ಬೇಕಂದ್ರೆ ಕಳಿಗೆ ಹಿರ್ಕೋಬೇಕ್ರಿ ಸಾಹೇಬ್ರೆ. ಕಳಿಗೆ ನೀವು ಪೂರ ಹಿರಿಯಾಕ ಹೋಗ್ಬೇಡ್ರಿ. ಯಾಕಂದ್ರೆ ಕಳಿಗೆ ಟೈಮ್ದಾಗ ಒಂದು ಕಸಾನೂ ಆಗ್ತೈತಿ, ಕಮ್ಗೆ ಬಡ್ಡೆ ಎಲ್ಲ ಹಸನೂ ಆಗ್ತಾವೆ. ಇಲ್ಲಿ ನೋಡ್ರಿ ಈಗ ಎಷ್ಟು ಚಂದ ಬಡ್ಡೆ ಹಸನಾಗೈತಿ, ನಿಮಗೆ ಕಂಟಿನ್ಯೂ ನಾ ತೋರ್ಸಾತನು. ಈ ರೀತಿ ತಕ್ಕೊಂಡು ಎಲ್ಲಾರ ಅಲ್ಲೆಲ್ಲ ಕಸ ಗಿಸ ತಕ್ಕೊಂಡು ಫಸ್ಟ್ ಕ್ಲಾಸ್ ಒಂದು ಗೊಬ್ಬರ ಕೊಟ್ಟು ಕುಳಿ ಕಬ್ಬಿಗೆ ನೀರು ಬಿಟ್ರೆ ಭಾಳ ಒಳ್ಳೇದ್ರಿ. ಇನ್ನೊಂದು ರೈತ ಬಾಂಧವ್ರೆ, ಡೊಣ್ಣೆ ಹುಳದ ಬಗ್ಗೆ ಒಂದು ವಿಡಿಯೋ ಮಾಡೀನಿ ಆಲ್ರೆಡಿ ನಾನು. ಡೊಣ್ಣೆ ಹುಳದ ಔಷಧ ಬಿಟ್ಟುನು. ಏನೇನು ಬಿಟ್ಟಿನಂದ್ರೆ ಕ್ಲೋರೋ ಪ್ಲಸ್ ಸೈಪರ್ ಮಿತ್ರನ ಅದ್ರ ಜೋಡಿ ಲಾಂಬ್ಡಾ ಅಂತೇಳಿ. ಈಗ ಡೊಣ್ಣೆ ಹತ್ತಿದಲ್ಲಿ ಬಿಟ್ಟಿನಿ, ಡೊಣ್ಣೆಲ್ಲ ಕ್ಲಿಯರ್ ಆಗೈತಿ. ನಿಮ್ಗೆ ಕರೆಕ್ಟಾಗಿ ಲೈವ್ ತೋರ್ಸಾತ ನಾನು. ಡೊಣ್ಣೆ ಕ್ಲಿಯರ್ ಆಗೈತಿ. ಈ ರೀತಿ ನಾನು ಈಗ ನೀರು ಬಿಟ್ಕೊಂಡನ್ರಿ. ಮತ್ತು ಇದೆಲ್ಲ ಚೊಕ್ಕ ಡೊಣ್ಣೆ ಹತ್ತಿತ್ರಿ. ಈ ಡೊಣ್ಣೆ ಹತ್ತಿದೆಲ್ಲ ಡೊಣ್ಣೆಲ್ಲ ಸತ್ತು ಈಗೆಲ್ಲ ಕ್ಲಿಯರ್ ಆಗೈತ್ರಿ. ಕಬ್ಬೆಲ್ಲ ಫಸ್ಟ್ ಕ್ಲಾಸ್ ಐತಿ. ಈಗೆಲ್ಲ ಕಳಗಿ ಹಿರ್ಕೊಂಡು ಎಲ್ಲ ಕ್ಲಿಯರ್ ಅದನ್ರಿ. ಮಾಡೋದು ಇತ್ತಾನೆ ಇನ್ನೂ ಏನಾರ ಮಿಕ್ಸ್ ಮಾಡಿ ಕೊಡ್ತಾರೆ ರೀ. ಭಾಳ ನಿಮಗೆ ಹತ್ತಿತ್ತಂದ್ರೆ ಅಷ್ಟು ನಾವು ವಿಜ್ಞಾನಿ ನಾ ಅಲ್ಲ, ಎಲ್ಲ ನೋಡಿ ಮಾಡಿ ನಾ ಮಾಡಿದ್ದ ನಿಮಗೆ ಹೇಳ್ತಿರ್ತನು. ಮತ್ತು ಇನ್ನೂ ಏನಾರ ಮಿಕ್ಸಿಂಗ್ ಅದು ಬೇಕಂದ್ರೆ ಔಷಧ ಅಂಗಡಿಯಾಗ ಹೋಗಿ ಕೇಸಿಂದ ಇನ್ನೂ ಯಾವ್ದಾದ್ರು ಮಿಕ್ಸ್ ಮಾಡಿ ಕೊಟ್ರಂದ್ರೆ ನೀವು ಲಾಂಬ್ಡಾ ಮತ್ತು ಕ್ಲೋರೋ ಪ್ಯಾರಿಪಾಸ ಪ್ಲಸ್ 50 C ತೋರಿ. ಮತ್ತು ನಿಮ್ಮದು ಮತ್ತು ನಿಮ್ಮದೆಲ್ಲರ ಡೊಣ್ಣೆ ಆಗೈತೆ, ಡೊಣ್ಣೆ ಹೋಗ್ಲಾಡ್ಸ್ರಿ. ಮತ್ತು ಇನ್ನೂ ಏನಾರ ಮಿಕ್ಸ್ ಮಾಡಿ ಕೊಟ್ರು ನೀವು ತೊಗೊಂಡು ನೀವು ಡೊಣ್ಣೆ ಹೋಗ್ಲಾಡ್ಸ್ರಿ. ಡೊಣ್ಣೆ ಏನೈತ್ರಲ್ಲ, ಡೊಣ್ಣೆ ಐತೆ ಅಂದ್ರೆ ನಮ್ಗೆ ಕಬ್ಬ ಬೆಳೆದು ಬರೋದಿಲ್ಲ, ವರ್ಷಾಂಗಲೆ ಬೆಳೆಸು ನಾವು ಲಾಸ್ದಾಗ ಬೀಳ್ತೇವ್ರಿ. ಅದಕ್ಕೆ ಹೇಳ್ಬೇಕಾಗಿತ್ತು ರೀ. ಮತ್ತು ಕಳಗಿ ಹಿರು ಬಗ್ಗೆ ನೋಡಿದ್ರಲ್ಲ ರೈತ ಬಂದವ್ರೆ, ಈ ರೀತಿ ಕಳಗಿ ಹಿರ್ಕೊಂಡು ಕಾಮಗ ಕಬ್ಬ ಬೆಳೆಸ್ಕೊರಿ ಅಂತ ಈ ವಿಡಿಯೋ ಮುಗಿಸ್ತಾನೆ. ಆಯ್ತು ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.